ನಿಮ್ ಪ್ರಕಾರವಾಗಿ ನಿಜವಾದ ಹಿಂದೂ ಅಂದ್ರೆ ಯಾರು ಮೇಡಮ್?
ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕ್ದಿರೋನು ಯಾವತ್ತೂ ಹಿಂದೂ. ನಮ್ಮ ಸೌಜನ್ಯನೇ ತಗೊಳ್ಳಿ, ಅವಳನ್ನ ಅತ್ಯಾಚಾರ ಮಾಡಿರೋದೇ ಹಿಂದೂಗಳು. ಕಾಮ ಪಿಚಾಚಿಗಳಿರೋದು ನಕಲಿ ಹಿಂದೂಗಳು ನಮ್ಮಲ್ಲಿ.
ಹಾಗಿದ್ರೆ ಸಂಧ್ಯಾ ನಾಗರಾಜ್ ಅವರು ಪ್ರಚಾರ ಪ್ರಿಯನಾ?
ಪ್ರಚಾರ ಪ್ರಿಯ ಅಲ್ಲ, ವಿದ್ಯಾವಂತರಿಗಿಂತ ಪ್ರಜ್ಞಾವಂತರಾಗಬೇಕು.
ಓಕೆ, ನಾನು ಈಗ ಸಂದರ್ಶನ ಶುರುವಾದಾಗಿನಿಂದ ಸ್ವಲ್ಪ ನೆಗೆಟಿವ್ ಆಗೇ ತಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ, ಸಂಧ್ಯಾ ನಾಗರಾಜ್ ಅವರು ಬರೀ ವಿಚಾರಗಳನ್ನ ಹೇಳೋದಷ್ಟೇ ಅಲ್ಲ, ನಿಮ್ಮಲ್ಲಿ ಒಳಗೆ ಏನಿದೆ ಅನ್ನೋದು ಗೊತ್ತಾಗಬೇಕು ಮೇಡಮ್ ಜನಗಳಿಗೆ. ಅದೇ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ನೆಗೆಟಿವ್ ಥಾಟ್ಸ್ ಕಡೆಯಿಂದನೂ ಪ್ರಶ್ನೆಗಳನ್ನ ಮಾಡ್ತಾ ಇದ್ದೀನಿ.
ಮಾತಾಡಿ, ಪಾಸಿಟಿವ್ ಕೇಳಲೇಬೇಡಿ ದಯವಿಟ್ಟು, ನೆಗೆಟಿವೇ ಕೇಳಿ, ಕ್ರಾಸ್ ಕ್ವಶನ್ಸೇ ಕೇಳಿ. I am ready to answer. ನನಗೆ ಕ್ವಶನ್ ಕೇಳೋರು ತುಂಬಾ ಇಷ್ಟ, ನಂಗೆ ತುಂಬಾ ಇಷ್ಟ. ಪ್ರಶ್ನೆ ಮಾಡಬೇಕು, ಆವಾಗ ನಮ್ಮ ಒಳಗೆಯಿಂದ ಬರುತ್ತೆ ಉತ್ತರ. ಇಲ್ಲಿರುತ್ತೆ ಸತ್ಯ ಎಲ್ಲ, ಮುಖದಲ್ಲಿರಲ್ಲ, ಇಲ್ಲಿರುತ್ತೆ. ಔಟ್ಪುಟ್ ಇಲ್ಲಿ ಬರಬೇಕು.
ಓಕೆ, ತಾವು ಹೇಳಿದ್ರಿ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಗಳನ್ನ ಹಾಕೊಂಡು ನಾನು ರಾಮ ಭಕ್ತ ಹನುಮ ಭಕ್ತ ಅಂತಾರೆ ಅನ್ನೋಂಥರ. ಹಾಗಿದ್ರೆ ನಿಮ್ಮ ಪ್ರಕಾರವಾಗಿ ನಿಜವಾದ ಹಿಂದೂ ಅಂದ್ರೆ ಯಾರು ಮೇಡಮ್?
ಸರ್, ಹೆಣ್ಣಿಗೆ ಗೌರವ ಕೊಡೋನು, ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕ್ದಿರೋನು, ನಾನು ಅದೇ ತಾಯಿ ಗರ್ಭದಿಂದ, ಒಂದು ಹೆಣ್ಣಿಂದ ಹೊಟ್ಟೆಯಿಂದ ಗರ್ಭದಿಂದ ಬಂದಿರೋ ಅಂತ ಗೌರವ ಇರೋನು ಯಾವತ್ತೂ ಹಿಂದೂ. ಗೌರವ ಕೊಡ್ದಿರಾ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಫೋಟೋ ಹಾಕೊಂಡು ಕೆಟ್ಟದಾಗಿ ನೀವು ನನ್ನ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಗೊತ್ತಾಗುತ್ತೆ, ಇವಳಿಗೆ 11 ಜನ ಗಂಡ, ಇವಳು ಅಂಥವಳು, ಇವಳು ಹನಿ ಟ್ರ್ಯಾಪು, ಇವಳು ಮೋಸಗಾತಿ, ಇವಳಿಗೆ ಕೆಟ್ಟ ಕೆಟ್ಟದಾಗಿ ಹೆಣ್ಣು ಮಗಳನ್ನ ಯಾವ ಥರ ನಿಂದಿಸ್ಬೇಕು, ಯಾವ ಥರ ಒಂದು ಹೆಣ್ಣಿಗೆ ತೇಜೋವಧೆ ಮಾಡಬೇಕು, ಎಲ್ಲ ಎಕ್ಸ್ಟೆಂಡ್ ಲೆವೆಲ್ಗೆ ಮಾಡಿಬಿಟ್ಟಿದ್ದಾರೆ. ಕುಗ್ಗೋಗಿದೆನಾ ಸರ್? ಚೆನ್ನಾಗಿಲ್ವಾ ಸರ್? ಏನಾದರೂ ಆಗಿದ್ಯಾ ಸರ್? ಅದು ನಿನ್ನ ಹೊಲ್ಸು ಬಾಯಿ, ನಿನ್ನ ಹೊಲ್ಸು ಕೈ. ನೀವು ನಮ್ಮನ್ನ ಕುಗ್ಸೋದಕ್ಕಂತ ಒಂದು ಮೆಸೇಜಸ್ ಹಾಕ್ತೀರಾ. ಬಟ್ ಇಲ್ಲಿ ನಾವು ದೇಶ ಉದ್ಧಾರ ಮಾಡಬೇಕು, ನಮ್ಮ ಹಿಂದೂ ದೇಶವನ್ನು ರಕ್ಷಣೆ ಮಾಡಬೇಕು, ಹಿಂದೂ ರಾಷ್ಟ್ರವನ್ನು ರಕ್ಷಣೆ ಮಾಡ್ಬೇಕನ್ನೋ ಅಂತ ಹೇಳ್ತಾ ಇರುವಂತ ನಕಲಿ ಹಿಂದೂಗಳು ಫಸ್ಟು ನಮ್ಮ ಊರನ್ನ, ನಮ್ಮ ಗ್ರಾಮನ, ನಮ್ಮ ಜಿಲ್ಲೆನ ಸ್ವಚ್ಛವಾಗಿಟ್ಕೊಳ್ಳಿ, ಅಲ್ಲಿರುವಂಥ ಹಿಂದೂ ಹೆಣ್ಣು ಮಕ್ಕಳನ್ನ ಕಾಪಾಡಿ. ಎಷ್ಟು ಜನ ಹಿಂದೂ ಪರ ಕಾರ್ಯಕರ್ತರು, ಹಿಂದೂ ಹೋರಾಟಗಾರರು ಹಿಂದೂ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿದ್ದಾರೆ. ಇವತ್ತು ಅನೇಕ ಜನ ನಮ್ಮ ಸೌಜನ್ಯನೇ ತಗೊಳ್ಳಿ, ಅವಳನ್ನ ಅತ್ಯಾಚಾರ ಮಾಡಿರೋದೇ ಹಿಂದೂಗಳು ಅಲ್ವಾ? ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಹಿಂದೂಗಳೇ ಅತ್ಯಾಚಾರ ಮಾಡ್ತಾ ಇದಾರಲ್ಲ, ಅದು ಬೇಡ ಸರ್. ನಾವು ಮುಸ್ಲಿಂ ಅಂತೀರಿ, ಇವತ್ತು ನಂಗೆ ಯಾರು ಒಬ್ರು ಮುಸ್ಲಿಂ ಆಗ್ಲಿ, ಬೇರೆ ಕ್ರಿಶ್ಚಿಯನ್ ಆಗ್ಲಿ, ಇನ್ನೊಂದು ಧರ್ಮ ಆಗ್ಲಿ, ಯಾರು ನನಗೆ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ ಸರ್, ಕೆಟ್ಟದಾಗಿ ಕಮೆಂಟ್ ಆಗ್ತಾ ಇಲ್ಲ. ಅವ್ರಿಗೆ 10 ಜನ ಮಕ್ಳು ಹುಟ್ಟಿಸ್ಬಿಡ್ತಾರೆ, ಅವ್ರಿಗೆ ಅಷ್ಟು ಜನ ಮದ್ವೆ ಆಗ್ಬಿಡ್ತಾರೆ ಮುಸ್ಲಿಂ ಅವರು, ಅವ್ರು ಹಂಗೆ ಹಿಂಗೆ ಗೋಮಾಂಸ ತಿಂತಾರೆ ಇದಂತರ. ಆಕ್ಚುಲಿ ರಿಯಾಲಿಟಿ ಬನ್ನಿ, ನಾನೇ ಕರ್ಕೊಂಡೋಗಿ ತೋರಿಸ್ತೀನಿ. ನಮ್ಮ ಹಿಂದೂ ಪಕ್ಷದಲ್ಲಿ ಇರುವಂತ ಹಿಂದೂ ನಾಯಕರುಗಳೇ ಎಷ್ಟು ಜನ ಗೋಮಾಂಸ ತಿಂತಾರೆ, ಹಾಗೆ ಮುಸ್ಲಿಂ ಅವ್ರಿಗೆ 10 ಜನ 20 ಜನ ಅಂತಾರಲ್ಲ, ನಮ್ಮ ಹಿಂದೂದಲ್ಲಿರೋರ್ಗೆ ಹೆಂಡತಿ, ಕೀಪು, ಸ್ಟೆಪ್ನಿ ಮತ್ತೊಂದು ಎಷ್ಟಿದೆ ಅಂತ ಬನ್ನಿ ತೋರಿಸ್ತೀರಿ. ಕಾಮ ಪಿಚಾಚಿಗಳಿರೋದು ನಕಲಿ ಹಿಂದೂಗಳು ನಮ್ಮಲ್ಲಿ.
ಇವತ್ತು ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇರೋದು ಇಂಥ ನಕಲಿ ಹಿಂದೂಗಳಿಂದ. ಅದು ನೇರವಾಗೇ ಹೇಳ್ತೀನಿ. ಕೇಸರಿ ಶಾಲು ಹಾಕಿದ ತಕ್ಷಣ ಹಿಂದೂ ಅಲ್ಲ ಸರ್. ಕುಂಕುಮನ ಹಳಸ್ಬಿಟ್ಟಿದ ತಕ್ಷಣ ಒಂದು ಹೆಣ್ಮಗುನ ಅತ್ಯಾಚಾರ ಮಾಡಿ ಹಿಂದೂ ಅಲ್ಲ ಸರ್. ಇಲ್ಲಿರ್ಬೇಕು. ನಾನು ತಾಯಿ ಗರ್ಭದಿಂದ ಹುಟ್ಟು ಬಂದಿದ್ದೀನಿ, ಅವಳು ಹೆಣ್ಣಲ್ವಾ, ನನ್ನ ಜೊತೆ ಹುಟ್ಟಿರೋ ಅಕ್ಕ ತಂಗಿನೂ ಹೆಣ್ಣಲ್ವಾ ಅಂತ ಹೇಳಿ. ಅದಿಲ್ಲ ಇಲ್ಲಿ ಮಾರಾಟ.
ಇಲ್ಲ, ನೀವು ಬಹಳ ಚೆನ್ನಾಗಿ ಹೇಳಿದ್ರಿ, ನಾನು ಕುಗ್ಗೋದಿಲ್ಲ ಅನ್ನುವಂಥ ಮಾತು ಬಹಳ ಇಷ್ಟ ಆಯ್ತು ನನಗೆ ಆ್ಯಕ್ಚುಲಿ. ಯಾಕೆಂದರೆ ಸಾಮಾನ್ಯವಾಗಿ ಈಗ ಹೊರಗಿನ ಪ್ರಪಂಚಕ್ಕೆ ಹೆಚ್ಚಾಗಿ ಕಾಣಿಸ್ಕೊಳ್ಳೋರು, ಸಾಮಾಜಿಕ ಜಾಲತಾಣದಲ್ಲಿರೋರು, ಮಾಧ್ಯಮದಲ್ಲಿರೋರು, ನಿರೂಪಕರಾಗಿರ್ಬಹುದು, ಎಲ್ಲೋ ಅವ್ರಿಗೊಂದು ರೀತಿ ತೇಜೋವಧೆ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ದಿನ ಅದರಿಂದೆಲ್ಲ ಹೊರಗಡೆ ಬಂದ್ಬಿಡ್ತಾರೆ. ಬಟ್ ನೀವಿನ್ನೂ ಬೌನ್ಸ್ ಬ್ಯಾಕ್ ಆಗ್ತೀರಾ ಆ ವಿಚಾರವಾಗಿ.
ನಾನು ಹೇಳ್ತೀನಲ್ಲ, ಸಂಧ್ಯಾ ಆಲ್ವೇಸ್ ಶಿಲ್ ಗೆಟ್ ಪ್ರಚಾರ ಫ್ರಮ್ ನೆಗೆಟಿವ್ ಕಮೆಂಟ್ಸ್.
ಹಾಂ.
ನಂಗೆ ನೆಗೆಟಿವೋ ಪಾಸಿಟಿವೋ ಸೋಷಿಯಲ್ ಮೀಡಿಯಾ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ನಾನು ಇರಬೇಕು, ಕುಗ್ಗಬಾರ್ದು. ಕುಗ್ಗು ಅಂತ ಹೆಣ್ಣು ಮಕ್ಕಳು ಇಲ್ಲಿ ಬದುಕಬಾರ್ದು. ಹೆಣ್ಣು ಮಕ್ಕಳಾಗಿ ಹುಟ್ಟಬೇಕು ಅಂದ್ರೆ, ಹುಟ್ಟಬೇಕು ಅಂತ ಅಂದ್ರೆ ಈ ಸಮಾಜದಲ್ಲಿ ಬಾಳಬೇಕು, ಬದುಕಬೇಕು ಅಂತ ಧೈರ್ಯವಾಗಿರ್ಬೇಕು. ಒಂದು ಹೆಣ್ಣು ಮದುವೆ ಆಗಿದ್ರೇನು ಗಂಡ ಇದ್ರೇನು ಬೆರಳು ತೋರಿಸ್ತಾರೆ, ಗಂಡ ಇಲ್ಲ ಅಂದ್ರೂ ಬೆರಳು ತೋರಿಸ್ತಾರೆ, ಡಿವೋರ್ಸ್ ಆಗಿದ್ರೂ ಬೆರಳು ತೋರಿಸ್ತಾರೆ, ವಿಡೋ ಆಗಿದ್ರೂ ಬೆರಳು ತೋರಿಸ್ತಾರೆ. ಹೆಣ್ಣಂದ್ರೆ ಹೆಣ್ಣು ಬರೀ ಶೀಲದಲ್ಲಿ ನೋಡೋದ ಹೆಣ್ಣು ಅಂದ್ರೆ? ಹೆಣ್ಣು ಬರೀ ಅದಕ್ಕೇನಾ? ತುಂಬಾ ತುಚ್ಛವಾಗಿ ಮಾತಾಡ್ತಾರೆ. ಹೆಣ್ಣು ಬರೀ ಅದಕ್ಕೇನಾ? ಹೆಣ್ಣನ್ ಪ್ರೀತಿಸ್ ನೋಡಿ, ಗೌರವ ಕೊಟ್ಟು ನೋಡಿ, ನನ್ನ ತಾಯಿ ಅಕ್ಕ ತಂಗಿ ಅಂತ ಕೊಡಿ. ಯಾಕೆ ಸೀರೆ ಹುಟ್ರೇನೂ ಒಂದು ಮಾತು, ಪ್ಯಾಂಟು ಶರ್ಟ್ ಹಾಕಿದ್ರೇನೂ ಒಂದು ಮಾತು, ಎಲ್ಲ ನಿಮ್ಮ ದೃಷ್ಟಿಕೋನ ಸರಿ ಇರೋದಿಲ್ಲ. ನೋಡುವಂತ ದೃಷ್ಟಿ ಬದಲಾಯಿಸ್ಬೇಕು ಸಮಾಜದಲ್ಲಿ.
ಓಕೆ, ತಾವು ಹೇಳಿದ್ರಿ ನೆಗೆಟಿವ್ ಕಮೆಂಟ್ಗಳಿಂದಾನೇ ನನಗೆ ಹೆಚ್ಚು ಪ್ರಚಾರ ಸಿಗ್ತಾ ಹೋಯ್ತು ಅಂತ. ಹಾಗಿದ್ರೆ ಸಂಧ್ಯಾ ನಾಗರಾಜ್ ಅವರು ಪ್ರಚಾರ ಪ್ರಿಯನಾ?
ಪ್ರಚಾರ ಪ್ರಿಯ ಅಲ್ಲ, ನನ್ನ ನೆಗೆಟಿವ್ ಕಮೆಂಟ್ಸ್ ಇಂದ ಹೆಚ್ಚು ಪ್ರಚಾರ ಅಲ್ಲ.
ಹ್ಮ್ ಹ್ಮ್
ಯಾರೋ ಒಬ್ಬ ವ್ಯಕ್ತಿ ನನ್ನ ಫೋಟೋ ಹಾಕ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ, ಕೆಟ್ಟದಾಗ ಹಾಕ್ತಾ ಇದ್ದಾನೆ ಅಂದ್ರೆ ಒಂದಷ್ಟು ಜನಕ್ಕೆ ಯಾಕೆ ಇವ್ರು ಫೋಟೋ ಹಾಕ್ತಾ ಇದಾರೆ, ಒಳ್ಳೆಯವ್ರಿಗೆ ಗೊತ್ತಾಗತ್ತೆ ನಾನು ಏನು ಅಂತ.
ಹ್ಮ್ ಹ್ಮ್
ಕೆಲವ್ರಿಗೆ ಆ ದೃಷ್ಟಿದಲ್ಲಿ ನೋಡ್ತಾರೆ.
ಹ್ಮ್
ಪ್ರಚಾರ ಪ್ರಿಯ ಅಲ್ಲ. ಅಟ್ಲೀಸ್ಟ್ ಈ ಒಂದು ಹೆಣ್ಣು ಮಗು ಧ್ವನಿ ಎತ್ತುತ್ತಾ ಇದ್ದಾಳಲ್ಲ, ಇವಳಿಗೆ ಇಷ್ಟು ಅವಮಾನ ಆದ್ರೂ, ನಿಂದನೆ ಆದ್ರೂ, ಇಷ್ಟೆಲ್ಲ ತೇಜೋವಧೆ ಆದ್ರೂ ಇವಳು ಮಾತಾಡ್ತಾ ಇದ್ದಾಳಲ್ಲ, ಏನ್ ಅವಳು ಸತ್ಯ ಸತ್ಯತೆ ಅನ್ನೋಂಥದ್ದು ಇವತ್ತು ನೀವ್ ಹೆಂಗ್ ತಿಳ್ಕೊಳ್ತಾ ಇದ್ದೀರಾ?
ಹ್ಮ್ ಅದೇ ಕಾರಣಕ್ಕೋಸ್ಕರ ನಾವು ತಮ್ಮನ್ನ ಇಷ್ಟು ಡೀಟೇಲ್ ಆಗಿ ಮಾತಾಡ್ತಿರೋದು ಮೇಡಮ್.
ಪ್ರತಿಯೊಬ್ರು ತಿಳ್ಕೊಬೇಕು, ಪ್ರತಿಯೊಬ್ರು ತಿಳ್ಕೊಳ್ಬೇಕು ಸರ್.
ಹ್ಮ್
ನನಗಾಗಿ ನಾನು ಫಸ್ಟ್ ಗೆದ್ರೆ ನಾನೊಂದು 10 ಜನಕ್ಕೆ ಗೆಲುವು ತೋರಿಸ್ಬೋದು, ಅವ್ರ ಜೊತೆ ನಿಂತ್ಕೊಳ್ಬೋದು.
ಹ್ಮ್
ನನ್ನ ಕಾಪಾಡಕ್ ನನಗೆ ಧೈರ್ಯ ಇಲ್ದಿದ್ಮೇಲೆ ನಾನು ಅವ್ರನ್ನೆಲ್ಲಿ ಕಾಪಾಡ್ಲಿ?
ಹ್ಮ್ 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 ಸೊ ನೀವು ಏನು ಬಂದರೂ ಫೇಸ್ ಮಾಡಕ್ಕೆ ರೆಡಿ ಇದ್ದೀರಾ ಲೈಫಲ್ಲಿ?
ರೈಟ್? ಆಬ್ವಿಯಸ್ಲಿ ನೋಡಿ, ನಾನು ನೀವು ಹೇಳ್ದಂಗೆ ನಾನು ಮೀಡಿಯಾನೂ ಅಲ್ಲ, ಪೊಲಿಟಿಷಿಯನ್ನು ಅಲ್ಲ, ಇಲ್ಲ ಬಿಸ್ನೆಸ್ ಫೀಲ್ಡು ಯಾವುದು ನಾನು ಆ ಥರ.
ಹ್ಮ್ ಹ್ಮ್
ನನ್ನ ಎಜುಕೇಷನ್ ಬಂದು civil engineer.
Hmm
I know what is media, I know what is politics, I been survived in a politics. ಒಂದು ಸ್ಟೇಟ್ ಜನರಲ್ ಸೆಕ್ರೆಟರಿ ಆದವಳು ನಾನು, ಎಲೆಕ್ಟೆಡ್ ಆಗಿ ಬ್ಲಾಕಿಂದ ಹೇಳಿ. ಇಲ್ಲಿ ಪಾರ್ಟಿನ ಬಿಡೋಣ ಆಯಿತಾ?
ಹ್ಮ್
I know what is law. ನಮ್ಮಲ್ಲಿ ಇಲ್ಲಿ ಎಜುಕೇಷನ್ ಇಂಪಾರ್ಟೆಂಟ್ ಅಲ್ಲ, ವಿದ್ಯಾವಂತರಿಗಿಂತ ಪ್ರಜ್ಞಾವಂತರಾಗಬೇಕು. ಅಲ್ಲೊಂದು ಪೆನ್ ಇದೆ ಅಂದರೆ ಅದೇನಕ್ಕೆ ಯೂಸ್ ಆಗುತ್ತೆ, ಏನಕ್ಕೆ ಯೂಸ್ ಆಗಲ್ಲ, ಅದು ನಮ್ಗೆ ಅವಶ್ಯಕತೆ ಇದೆಯಾ ಅವಶ್ಯಕತೆ ಇಲ್ಲ ಅನ್ನೋದು ನಮ್ಮಲ್ಲಿ ಪ್ರಜ್ಞೆ ಇರಬೇಕು. ಪ್ರತಿಯೊಂದು ಯಾವ್ದು ಬೇಕು ಬೇಡ ಅನ್ನೋಂಥದ್ದು ನಮಗೆ ಗೊತ್ತಿರುತ್ತೆ, ಯಾವ್ದು ಒಳ್ಳೇದು ಕೆಟ್ಟದು ಅನ್ನೋದು ಗೊತ್ತಿರುತ್ತೆ. ವಿದ್ಯಾಭ್ಯಾಸ ಅವಶ್ಯಕತೆ ಇಲ್ಲ, ಪ್ರಜ್ಞೆ ಇರಬೇಕು, ಬುದ್ಧಿ ಇರಬೇಕು. ಇವತ್ತಿನ ಸಮಾಜದಲ್ಲಿ ಏನಾಗ್ತಾ ಇದೆ?